ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ವಿಜಯಪುರ ಜಿಲ್ಲಾ ಎಐಸಿಸಿ ಹ್ಯೂಮನ್ ರೈಟ್ಸ್ನ ಸಂಪರ್ಕ ಕಾರ್ಯಾಲಯದಲ್ಲಿ ಸಿಂದಗಿ ತಾಲೂಕಿನ ಮಹಿಳಾ ಪದಾಧಿಕಾರಿಗಳ ಸೇರ್ಪಡೆಯ ಕಾರ್ಯಕ್ರಮ ಜರುಗಿತು. ಕರ್ನಾಟಕ ರಾಜ್ಯ ಅಧ್ಯಕ್ಷರಾದ ಶ್ರೀ ಚಂದ್ರಕಾಂತ್ ನಾಯಕ್ ಅವರು ಅನುಮೋದನೆಯ ಮೇರೆಗೆ ಮತ್ತು ರಾಜ್ಯ ಕಾರ್ಯಕಾರಿಣಿ ಸದಸ್ಯ, ವಿಜಯಪುರ, ಬಾಗಲಕೋಟ್, ಕಲಬುರಗಿ, ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷರಾದ ಶ್ರೀ ಶಬ್ಬೀರ್ ಅಹಮದ್ ಡಲಾಯತ ಇವರ ನೇತೃತ್ವದಲ್ಲಿ ಸಿಂದಗಿ ತಾಲೂಕು ಮಹಿಳಾ ಅಧ್ಯಕ್ಷರಾಗಿ ಶಹನಾಜ್ ನದಾಫ್ ಮತ್ತು ತಾಲೂಕು ಕಾರ್ಯಕಾರಿಣಿ ಸದಸ್ಯರಾಗಿ ಅನಸೂಯ ಗಜ್ರೆ, ಮೆಹರಾಜ್ ನದಾಫ, ಮಕ್ತುಂಬಿ ಪಿಂಜಾರ್, ಸಮೀನಾ ಮುಲ್ಲಾ, ನಜೀರ್ ಬಿ ಮುಲ್ಲಾ, ಸಹನಾಜ್ ಮದರ್ ಖಾನ್, ರಜಿಯಾ ಸುಲ್ತಾನ ಮುಂತಾದವರಿಗೆ ಪ್ರಮಾಣ ಪತ್ರವನ್ನ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಯಾಗಿ ಶಮ್ಮು ಶೋದಿನ್ ಹುಂಡೇಕಾರ್, ನ್ಯಾಯವಾದಿ ಉಸ್ಮಾನ್ ಬಾಷಾ, ಅಲ್ಲೂರ್ ವಿಜಯ್ ಜಾಧವ್, ನಬಿಸಾಬ್ ಮುಲ್ಲಾ, ನಬಿ ರಸೂಲ್, ತಾಂಬೆ ಮುಸ್ತುಕಿ, ಮುಸ್ತಾದ್ ನೀಲಮ್ಮ ಹಂಚನಾಳ, ಸರಸ್ವತಿ ಬಿರಾದರ್ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಉಸ್ಮಾನ ಬಾಗವಾನ, ನ್ಯೂಸ್ 26 ಕನ್ನಡ, ತಾಳಿಕೋಟೆ.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.